ನಾನು ಬಟ್ಟೆ ಒಗ್ದಿದ್ದೀನಿ, ಬಟ್ಟೆ ಒಗ್ದಿದ್ದೀನಿ.
ಬಟ್ಟೆ ತಾನೇ ಒಗ್ದೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಇದು ಆಲ್ಕವ, ಆದ್ರೆ ಆಲ್ಕವ ಥರ ಇಲ್ಲ ಏನಂತ. ಯಾವಾಗ ಹಿಂಗೆ ಮಾಡೋದು, ನಾನು ಅಡುಗೆ ಮನೆ ಗಲೀಜಿಟ್ಟು ಮಲ್ಗೋದೇ ಇಲ್ಲ, ನಂಗೆ ಆಗೋದು ಇಲ್ಲ. ಈಗ ಇತ್ತೀಚೆಗೆ ಮನೇಲಿ ಇರ್ತೀನಲ್ಲ, ಬೋರ್ ಹೊಡಿತೈತೆ, ಏನಾದ್ರು ಬಾಯಿ ಆಡ್ಸ ಬಂದಿದ್ರು, ಅದನ್ನ ವ್ಲಾಗ್ ಮಾಡಿ. ಬಟ್ ಬಂದ್ಬಿಟ್ಟು ಮತ್ತೆ ಅದೇ ಬಾಡಿಗೆ ಬಂತ ಮಿಕ್ಸ್ ಮಾಡಿದಾದ್ಮೇಲೆ ಚೆನ್ನಾಗಿ ಬೆಂದ್ಕೊಬಿಡ್ತೈತೆ. ಅದಾದ್ಮೇಲೆ ನಾವು ಇಳಿಸ್ಕೊಂಡು ಇನ್ನೊಂದು ಕಾರಣಕ್ಕೆ ಇಲ್ಲಿ ಬೇಗ ಬೇಗ ಏನೋ ಸ್ವಲ್ಪ ಕ್ಲಿಪ್ಸ್ನ ತಗೊಂಡಿದ್ದೀನಿ. Where is your stomach? ಹಾಕಿರೋದು
ಎಷ್ಟು?
ನಾನು ಇಂಪ್ರೆಸ್ ಮಾಡೋಕೆ ಟ್ರೈ ಮಾಡ್ತವ್ರೆ.
ಬರೀ ಇಂಥದೆಯಾ?
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. So ಸಡನ್ನಾಗಿ ಫ್ರೆಂಡ್ಸ್ 4 ಗಂಟೆಗೆ ಸಂಜೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ವ್ಲಾಗ್ ಮಾಡೋ ಐಡಿಯಾನೇ ಇರಲಿಲ್ಲ. ಓಕೆ, ಈವ್ನಿಂಗಿಂದ ವ್ಲಾಗ್ನ ಮಾಡೋಣ ಅಂದ್ಕೊಂಡು ಮಾಡಿದ್ದೀನಿ. ಕಾರಣ ಏನಂತ ಅಂದ್ಬಿಟ್ಟು ಮುಂದೆ ಗೊತ್ತಾಗುತ್ತೆ ನೋಡಿ. ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. I hope ಅದೇ ಹೇಳ್ಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಅದು ಕಂಪ್ಲೀಟ್ ಆದಂಗೆ ಅನ್ಸಲ್ಲ. ಸೊ ವಿಡಿಯೋ ಕೊನೆತನಕ ವಾಚ್ ಮಾಡಿ. ಇವತ್ತಿನ ವಿಡಿಯೋ ಸ್ವಲ್ಪ ಆದ್ರೂ ಇಷ್ಟ ಆದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ. ತುಂಬ ಜನ ವೀಡಿಯೋ ನೋಡ್ತೀರಾ ಬಟ್ ಲೈಕೇ ಮಾಡಲ್ಲ ಅಂತೀರಾ. ಪ್ಲೀಸ್ ಲೈಕ್ ಮಾಡಿ ವೀಡಿಯೋನ ನೋಡಿ, ನಂಗೆ ಜಾಸ್ತಿ ಮೋಟಿವೇಶನ್ ಸಿಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಟಿಫನ್ಗೆ ಏನು ಮಾಡಿದ್ದೆ ಅಂತಂದರೆ ಪುದೀನ ರೈಸ್ ಮಾಡಿದ್ದೆ.
ಏಯ್ ಹಾಕು.
ಬಾಕು ಹಂಗೆ ನಾನು ವ್ಲಾಗ್ ಮಾಡ್ತೀನಿ ತಗೋ.
ಯಾವ್ದೋ ಚಿಕ್ಕ ಮಕ್ಕಳು ಬಟ್ಟೆ ಹಾಕೊಂಡ್ಬಿಡ್ತೀಯ.
ಚಿಕ್ಕ ಮಕ್ಳು ಬಟ್ಟೆ ನಿಂಗ ಫ್ರೆಂಡ್ಸ್, ಇವತ್ತು ನಾನು ಬಟ್ಟೆ ಒಗ್ದಿದ್ದೀನಿ, ಬಟ್ಟೆ ಒಗ್ದಿದ್ದೀನಿ.
ಬಟ್ಟೆ ತಾನೇ ಒಗ್ದೆ, ಏನೋ ಬಂಡೆನೇ ಹೊಡೆದಂಗೆ ನೋಡ್ತೀಯ.
ನಾನು ವ್ಲಾಗ್ ಮಾಡಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ, ಯಾರೋ ನೋಡಿರಲ್ಲ ಅಂದ್ಬಿಟ್ಟು. ಇವಾಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾರೆ.
ಕಮ್ಮಿ ಹಾಕಿ ಸಾಕು ಬಿಡು.
ಸೂಪರ್ ಆಗಿದೆ, ಮತ್ತೆ ಕೇಳಿ ಹಾಕ್ಸ್ಕೊಳ್ಳೋ ಥರ ಏನ್ ತೋರಿಸ್ತಿದ್ಯಾ?
ಊಟ ನಿನ್ಯಾರು ನೋಡ್ತಾರೆ?
ರಿಪೀಟ್ ಮಾಡಿ, repeat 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 the song. Bye bye ಬಾಬಾ.
ಅಯ್ಯೋ,
ಎಷ್ಟು ಕಷ್ಟ ಹೇಳಿ ರಂಗೋಲಿ ಹಾಕೋದು. ತೋರಿಸ್ಬಿಟ್ಟಿದ್ದೀನಿ ಆಲ್ರೆಡಿ. ನೀ ಹೆಂಗೈತೆ, ನಿನ್ ರಿಯಾಕ್ಷನ್ ಹೇಳು.
ಏನು ಕಷ್ಟ ಇದು? ಏನು ಕಷ್ಟ? ಆರಾಮ.
ಕಷ್ಟ ನಿನ್ ಕೈಲಿ ಹಾಕ್ಬಿಟ್ರೆ ನೋಡು, ಈ ಕಡೆ ತೋರ್ಸು. ಲಕ್ಷ ರೂಪಾಯಿ ಚಾಲೆಂಜ್ ನಿಂಕ ನಂಕ ನೀನ್ ಹಾಕ್ಬಿಟ್ಟು ನೋಡೋಣ.
ಹಾಕ್ಬಿಟ್ರೆ
ಚಾನ್ಸೇ ಇಲ್ಲ. ನಾನೇ ಫೋನ್ ನೋಡ್ಕೊಂಡು ಹಾಕಿದ್ದೀನಿ, ಅಲ್ಲ ಬುಕ್ ನೋಡ್ಕೊಂಡು ಹಾಕಿದ್ದೀನಿ.
ನಿನ್ ಫೋನ್ ನಮಗೆಲ್ಲ ಒಂಥರ ಸೆವೆನ್ ಸೆನ್ಸ್, ನೋಡಿದ ತಕ್ಷಣ ಅದು ನಂಗೆ ರಿಪೀಟ್ ಮಾಡ್ತೀನಿ.
ಏನಿದೆ? ಅವರು ಸಂಜೆ ಮನೆಗೆ ಬರ್ಬೇಕಾದ್ರೆ ಕೈ ಬೀಸ್ಕೊ ಬಂದಿಲ್ಲ ಫ್ರೆಂಡ್ಸ್. ಇತ್ತೀಚೆಗೆ ಸ್ವಲ್ಪ ಏನೋ ಕಲ್ತ್ಬಿಟ್ಟಾರೆ, ಸ್ವೀಟು ಇಲ್ಲ ಕುರ್ಕುರೆನೋ ಏನೋ ಅಂತ ತಗೊಂಡ್ಬಿಡ್ತಾರೆ ಇವಾಗ ಇವಾಗ. ಮೊದಲೆಲ್ಲ ಇವೆಲ್ಲ ತಿಂತಾ ಇರಲಿಲ್ಲ. ಈಗ ಇತ್ತೀಚೆಗೆ ಮನೇಲಿ ಇರ್ತೀನಲ್ಲ, ಬೋರ್ ಹೊಡಿತೈತೆ, ಏನಾದ್ರು ಬಾಯಿ ಆಡ್ಸೋಣ ಅನ್ನೋ ಕಾರಣಕ್ಕೆ ಇದು ಇಷ್ಟಪಟ್ಟೆ. ಇವಾಗೆಲ್ಲ ಫ್ರೆಂಡ್ಸ್ ಕೇಳ್ತಾ ಇದ್ರು ತಗೊಂಡ್ಬಿಡ್ತಾರೆ. ಸೊ ಇಲ್ಲಿ 2 ಕಾಜು ಬರ್ಫಿ ಮತ್ತು 1 ಹಾಲ್ಕೋವ ತಗೊಬಂದಿದ್ದಾರೆ.
ಏಯ್, ಏನ್ ಪಾಪ ಇದು ನೀರು ತ್ಯಾಮ್ ತ್ಯಾಮ
ತಗೋ, ನಾನು ತೋರಿಸ್ತಾ ತಿಂತೀನಿ. ಅದು ಸ್ನಾನ ಮಾಡ್ಕೊಂಡೈತೆ.
ಇಲ್ಲ.
ಟೇಸ್ಟ್ ಹಂಗೆ ಹೇಳ್ಬಿಡು.
ಪುದೀನ ರೈಸ್ ಹೆಂಗಿರುತ್ತೆ? ಚೆನ್ನಾಗೈತೆ,
ಅಲ್ಲ, ಒಂದು ಹಸಿಮೆಣಸಿನ್ಕಾಯಿ ರುಬ್ಬಕ್ಕಾಗಿಲ್ಲ, ರುಬ್ಬಿಲ್ಲ. ಆಯ್ತು.
ಚೆನ್ನಾಗೈತೆ.
ಹೌದಾ? ವಿನ್ ತಾನೇ ಮತ್ತೆ ನಾನು.
ಅಲ್ಲ ರಿನ್ನು
ನೀನು ವಿಮ್ಮು.
ಈ
ಫ್ರೆಂಡ್ಸ್, ಕಾಣಿಸ್ತಾ ಇದ್ದೀನಾ? ಕಾಣಿಸ್ತಾ ಇದ್ದೀನಾ? ಕಾಣಿಸ್ತಾ ಇದ್ದೀನಾ? ಕಾಣಿಸ್ತಾ ಇದ್ದೀನಿ. ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ.
ಬೆಳಗ್ಗೆನೆ ಬಂದಿದ್ರೆ
ಇದೇನೋ ಚೆನ್ನಾಗಿಲ್ಲ ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಇದು ಆಲ್ಕವ, ಆದರೆ ಆಲ್ಕವ ಥರ ಇಲ್ಲ, ಏನಂತ ಚೆನ್ನಾಗಿಲ್ಲ.
ಆಲ್ಕವಲ್ಲ ಅದು, ಅದು ಸೋನ್ ಪಪಡಿ.
ಹ್ಞೂ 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 ತಲೆ ಬಿದ್ದಿಲ್ಲ ಫ್ರೆಂಡ್ಸ್ ಅದು. ಅದು ಸುಧಾರಣೆ ಚೆನ್ನಾಗಿಲ್ಲ, ಇದು ಸೂಪರಾಗಿರುತ್ತೆ.
ಅದು ತಿಂತ ತಿಂತ ಟೇಸ್ಟ್ ಸಿಕ್ಕೋದು ಸರ್. ನಾ ಒಂದು ಬರ್ಪಿನ ಮುರಿಯಕ್ಕೆ ಕಲ್ಲು ಮುರ್ದಂಗೆ ಫೀಲ್ ಮಾಡ್ತಾರೆ.
ಕವಿಗಿಂತ ಕೊಟ್ಟೈತ.
ಅದನ್ನೇ ತಿಂತಿದ್ಯಾ?
ಇದು ಒಂದೇ ಫ್ರೆಂಡ್ಸ್ ನಾನು ಕೇಳೋದು ಇಂಟ್ರೆಸ್ಟ್ ಆಗಿ ತಗೋಬ ಚೆನ್ನಾಗೈತೆ ಅಂತ. ಅದನ್ನ ಒಂದಿನ ಕೇಳಿದಕ್ಕೆ ಡೈಲಿ ತಗೋಬತ್ತಾರೆ. ನಾನು ಇಂಪ್ರೆಸ್ ಮಾಡೋಕೆ ಟ್ರೈ ಮಾಡ್ತವ್ರೆ.
ನಿನ್ನ ಫಿಗರ್ ನೀನು ಇಂಪ್ರೆಸ್ ಮಾಡೋಕೆ.
ಮತ್ತೆ ಯಾರು ನಿಮ್ಮ ಫಿಗರು?
ನಾನು ಒಬ್ಬಳೇ ಇರ್ತಾಳೆ ಮನೇಲಿ, ಬೋರಿಂಗ್ ಆಗಿರ್ತಾಳೆ, ಏನು ತಿನ್ನಲ್ಲ, ಬರೀ ಅನ್ನ ಅದು ಇದು ತಿನ್ಕೊಂಡು ಫೋನ್ ನೋಡ್ಕೊಂಡು ಬಿದ್ದಿರ್ತಾಳೆ. ನೋಡು ಎಲ್ಲ ಹಾಕ್ತೀಯ ಸ್ವೀಟ್ನ.
ಫ್ರೆಂಡ್ಸ್ ಅಷ್ಟೇ,
ನಗ್ಯಾಕೆ ಬರಲ್ಲ
ನಿಮಗೆ ಪಸಂದ್ ಅನ್ನೋದು ಬಿಟ್ಬಿಡ್ತೀಯ
ಅಂತೆ ಹೆಂಗೆ?
ನೀನಾಗೆ
ಅಲ್ಲ ತಿರ್ಗಾ ಈ ಜೂಮ್ ಅನ್ಕ ನಾನು
ಹೆಂಗೆ ಝೂಮ್ ಹಾಕೋದು? ಹತ್ರ ಬರಬೇಡ, ಹತ್ರ ಬರಬೇಡ.
ಆ ಥರ ಅರ್ಥವಾಗಿ ಹೇಳ್ಬೇಕು.
ಫ್ರೆಂಡ್ಸ್, ನಾನು ಬಟ್ಟೆ ಹಾಕಿದ್ದೀನಿ. ನೀವು ನಾನು ಹೇಳ್ರೆ ನಮ್ಮ ಹತ್ರ ನಂಬಲ್ಲ ಗೊತ್ತಿಲ್ಲ ಫ್ರೆಂಡ್ಸ್. ಓಕೆ, ತೋರಿಸ್ಬಿಡೋಣ ಇವತ್ತು ಬಟ್ಟೆ ಹೋಗಿರೋದು ಅಂತ ಅನ್ಕೊಂಡಿದ್ದೀನಿ. ಬೆಳಗ್ಗೆದ ವ್ಲಾಗ್ ಮಾಡೋ ಐಡಿಯಾನ ಹೇಳಿ ಸಡನ್ ನಮ್ಮ ಮನೇಲಿ ಬಂದರು ಅಂತ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ತುಂಬ ಜನ ಕೇಳ್ತಿರ್ತೀರ ಅಣ್ಣ ಊಟಕ್ಕೆ ಮಧ್ಯಾಹ್ನ, ಪಾಪ ತುಂಬ ಜನ ಕೇಳ್ತಾರೆ ಅಣ್ಣ ಬರಲ್ಲ ಊಟಕ್ಕೆ ಮಧ್ಯಾಹ್ನ.
ಏನಂತ
ನೋಡಿ ಫ್ರೆಂಡ್ಸ್, ತುಂಬ ಜನ ಬಂದಾರೆ ಮಧ್ಯಾಹ್ನ, ಅದಕ್ಕೆ ವ್ಲಾಗ್ ಮಾಡ್ತಾ ಇದ್ದೀನಿ. ಇಲ್ಲಾಂದ್ರೆ ನಾನು ಸಂಜೆ ಇವಾಗ ಆ್ಯಕ್ಚುಲಿ 4:30 5 ಗಂಟೆ ಬಟ್ಟೆ ಒಗ್ದಾಕಿದ್ದೀನಿ, ಅದು ತೋರಿಸ್ಬೇಕು.
ಮಧ್ಯಾಹ್ನ ಅಲ್ಲ, 4:30 5 ಗಂಟೆ.
ಬೆಳಗ್ಗೆಯಿಂದ ವ್ಲಾಗ್ ಮಾಡಿಲ್ಲ, ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್ ಇವತ್ತು ವ್ಲಾಗ್ ಮಾಡೋದು. ಇವ್ರು ಬಂದ್ರಲ್ಲ ಅಂದ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನಾನು. ನೋಡಿ ನೋಡಿದ್ರಾ? ಈ ಕಡೆ ಒಂದು ಕಂಬಿ ಮತ್ತು ಆ ಕಡೆ ಒಂದು ಕಂಬಿ ಒಣಗಾಕಿದ್ದೀನಿ. ಇನ್ನೊಂದು ಸ್ವಲ್ಪ ಬಟ್ಟೆ ತಗೊಬಂದು ಮಡ್ಚಿ ಎತ್ತಿಟ್ಬಿಟ್ಟಿದ್ದೀನಿ. ಹೆಂಗ್ ಪಾಪ ಗಿಫ್ಟ್ ಏನೋ ಕೊಡ್ತೀಯ ಇದಕ್ಕ?
ಏನಕ್ಕ?
ಏನಕ್ಕ ಅಂದ್ರೆ
ಏನು ಫಸ್ಟ್ ಫೋನ್ ಮಾಡು.
ಯಾರ್ಕ? ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಟ್ಟೆ ಆರಿದೆ, ಆದ್ರೆ ಆರಿಲ್ಲ.
ಮೆಣಸಿನ್ಕಾಯಿ ಹಾಕಿಲ್ಲ ಅಂದೆ ಖಾರ.
ರುಬ್ಬೆ ಇಲ್ಲ, 5 ಮೆಣಸಿನ್ಕಾಯಿ ಹಾಕಿರೋದು.
ಆ ಎಷ್ಟು?
5 ಟೊಮೆಟೊ ಬತ್ಕೆಲ್ಲ 10 ಹಾಕ್ತಾರೆ.
ಇಬ್ರಕ್ಕ ಮಾಡೋದು ನೀನು 10 ಜನಕ್ಕೆ ಮಾಡಲ್ಲ.
10 ಮೆಣಸಿನ್ಕಾಯಿ ಹಾಕ್ತಾರೆ. ನಾನೆಲ್ಲ ಬರೀ ನಿಜವಾಗ್ಲು ಆ ಯಕ್ಕ 22 ಹಾಕುದಂತೆ 3 ಜನಕ್ಕ.
ಸಾಯಿಸ್ಬಿಡ್ತೀಯ ಬೇಗ. ಏ
ಇವಾಗ ಹೇಳಿಸ್ಬಿಟ್ರೆ ಏಕ ಕೈಗ
ನನ್ನ ಮನೆನೇ ಇಲ್ದಾನೆ ಈ ಮೆಣಸಿನ್ಕಾಯಿ ಖಾರ ಜಾಸ್ತಿ ಕಮ್ಮಿ ಹಾಕೊಂತ ನೋಡು. ಅಲ್ಲಿ ನೋಡು ವೈಟ್ ಪ್ಯಾಂಟು.
ಏ ಏನ್ ಹಂಗೋಗಿದ್ಯಾ? ನಿನ್ ಪ್ಯಾಂಟ್ ಬುದ್ಧಿ ಇರ್ಬೇಕಪ್ಪ, ಬೀಳ್ಬಾರ್ದು ಕೆಳಗಡೆ ಅಂದ್ಬಿಟ್ಟು.
ದರಿದ್ರ ಎತ್ಕೋ ಬಾ,
ಫ್ರೆಂಡ್ಸ್ ಬಿಸ್ತೀನಿ ಎರಡು ಬೀಳುತ್ತೆ, ವೈಟ್ದೊಂದು ಮೆರೂನೊಂದು.
ಹೊಡ್ದಾಕ್ಬಿಡ್ತೀನಿ ನಾನು ಇವಾಗ.
ಅವಾಗ ಕೆಳಗಡೆ ಹಿಂಗೆ ಕ್ಯಾಚ್ ಹಿಡ್ಕೋಬೇಕು, ನಾವು ಹಿಂಗೆ ಕ್ಯಾಚ್ ಹಿಡ್ಕೊಂಡು ಬಿಚ್ಚಬೇಕು. ಇದು ಟ್ರಿಕ್ಸು ಫ್ರೆಂಡ್ಸ್, ಟ್ರಿಕ್ಸು ಎಲ್ಲ ಎತ್ತಿದೀವಾ? ಎತ್ತಿದೀವಿ.
ಬಾ ಫಸ್ಟ್.
ಫಸ್ಟು ಟಿಫನ್ ಮಾಡಿಬಿಟ್ಟಿದ್ದೆ ನಾನು. ಟಿಫನ್ ಅವ್ರು ತಿಂದಿಲ್ಲ ಅಂದ್ಬಿಟ್ಟು ಅವ್ರ ಭಾಗ ಹಾಗೆ ಇತ್ತು. ಅವ್ರು ಬಂದು ಮಧ್ಯಾಹ್ನ ತಿನ್ಕೊಂಡು ಹೋದ್ರು. ಇದು ನೈಟು ಫ್ರೆಂಡ್ಸ್, ಇದು ನೈಟು ಊಟಕ್ಕೆ ಬಂದ್ಬಿಟ್ಟು ಎಗ್ ಹಾಕಿ ಫ್ರೈ ಮಾಡೋಣ ಅಂದ್ಕೊಂಡಿದ್ದೆ. ಎಗ್ಗು ಮತ್ತು ನುಗ್ಗೆ ಸೊಪ್ಪು ತಗೊಬಂದಿದ್ರು, ಅದನ್ನು ಬಿಡಿಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ನುಗ್ಗೆ ಸೊಪ್ಪು ಮತ್ತು ಮೊಟ್ಟೆ ಹಾಕಿ ಫ್ರೈ ಮಾಡ್ಕೊತಿದ್ದೀನಿ, ಎಗ್ ಫ್ರೈ. ನೆಕ್ಸ್ಟ್ ಮುದ್ದೆ ಮಾಡಿ ಗ್ರೀನ್ ಚಟ್ನಿ ಮಾಡಿದ್ದೀನಿ, ಅಂದರೆ ಪುದೀನ ಚಟ್ನಿ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು. ಒಂದೇ ಒಂದು ಫಾಲ್ಟ್ ಆಗಿದೆ, ಅದನ್ನು ನೆಕ್ಸ್ಟ್ ಹೇಳ್ತೀನಿ ನೋಡಿ. ಅಂದರೆ ಫಸ್ಟ್ ಇಲ್ಲಿ ಈರುಳ್ಳಿ ಹಾಕ್ಕೊಂಡು, ಈರುಳ್ಳಿ, ಸಾಸಿವೆ, ಕರಿಬೇವು ಸೊಪ್ಪು ಹಾಕಿ, ಸ್ವಲ್ಪ ಚಿಕನ್ ಮಸಾಲ ಸ್ವಲ್ಪ, ಮತ್ತು ಸ್ವಲ್ಪ ಸ್ವಲ್ಪ ಖಾರದ ಪುಡಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಅದಾದಮೇಲೆ ಇಲ್ಲಿಗೆ ನುಗ್ಗೆ ಸೊಪ್ಪನ್ನು ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮೊಟ್ಟೆ ಒಡೆದು ಹಾಕ್ಕೊತಿದ್ದೀನಿ. ಆಲ್ರೆಡಿ ಇದನ್ನು ತೋರಿಸಿದ್ದೀನಿ ಅನ್ನೋ ಕಾರಣಕ್ಕೆ ಇಲ್ಲಿ ಬೇಗ ಬೇಗ ಏನೋ ಸ್ವಲ್ಪ ಕ್ಲಿಪ್ಸ್ನ ತೊಗೊಂಡಿದ್ದೀನಿ ಅಷ್ಟೇ, ಬಿಟ್ಟರೆ ಫುಲ್ ಏನು ತೋರ್ಸೋಕೆ ಹೋಗಿಲ್ಲ. ಹಾಗಾಗಿ ಇವತ್ತಿನ ಅಡುಗೆ ನಮ್ಮ ಮನೇಲಿ ಈ ಥರ ಒಂದು ಸ್ಪೆಷಲ್ ಡಿಶ್ ಆಗಿರುವಂಥದ್ದು. 2 ಮೊಟ್ಟೆ ಹಾಕೋಣ ಅಂದ್ಕೊಂಡೆ, ಆಮೇಲೆ ಬೇಡ 3 ಮೊಟ್ಟೆ ಹಾಕೋಣ ಅಂದ್ಕೊಂಡೆ. ಕೇಳ್ತಾ ಇದ್ದೀರಾ ಯಾಕೆ ಡೈಲಿ ವೀಡಿಯೋಸ್ ಹಾಕ್ತಾಯಿಲ್ಲ ಅಂತಂದ್ಬಿಟ್ಟು. ನನಗೆ ಡೈಲಿ ವೀಡಿಯೋ ಹಾಕೋಣ ಅಂತಲೇ ಆಸೆ, ಬಟ್ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಅದನ್ನು ಮೀರಿ ಇನ್ನೊಂದು ಬೇಜಾರು ಏನಂತಂದರೆ, ಏನೇ ನಡುವೆ ವ್ಯೂಸ್ ಕಮ್ಮಿ ಆಗಿಬಿಟ್ಟಿದೆ ಅನ್ನೋದೇ ಬೇಜಾರು. ತುಂಬ ಜನ ಕೇಳ್ಬೋದು, ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋ ಹಾಕಿರ್ತಾನೆ ಸಿಸ್ಟರ್, ವ್ಯೂಸ್ ಎಲ್ಲ ಬರುತ್ತೆ, ನೀವು ಗ್ಯಾಪ್ ತೊಗೊತಿದ್ದೀರಾ ಅಂದ್ಬಿಟ್ಟು. ನಾನೇನು ತುಂಬ ಗ್ಯಾಪ್ ತೊಗೊಂಡ್ರೆ ಸಿಸ್ಟರ್ ಅಂದರೂ ಒಂದಿನ ಬಿಟ್ಟು ಒಂದಿನ ಹಾಕ್ತಾ ಇದ್ದೀನಿ. ಯಾವಾಗಲೂ ಒಂದಿನ ಮಾತ್ರ 2 ದಿನ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ, ಬಿಟ್ಟರೆ ನಾನು ಡೈಲಿ ವೀಡಿಯೋಸ್ನ ಹಾಕ್ತಾ ಬರ್ತಿದ್ದೀನಲ್ವಾ. ಸೊ ಹಾಗಾಗಿ ಸ್ವಲ್ಪ ಬೇಜಾರು, ಏನಪ್ಪ ಇಷ್ಟು ಕಷ್ಟಪಟ್ಟು ಡೈಲಿ ವೀಡಿಯೋ ಹಾಕಿದ್ರು ಬರ್ತಲ್ಲ ಬಿಡು, ಒಂದಿನ ಬಿಟ್ಟು ಒಂದಿನ ಹಾಕೋಣ ಅನ್ನೋ ಥರ ಲೇಸಿನೆಸ್ ಬಂದ್ಬಿಟ್ಟಿದೆ. ಅದನ್ನು ನೀವು ಅರ್ಥ ಮಾಡ್ಕೊಂಡಿರಾ ಅಂದ್ಕೊಂಡಿದ್ದೀನಿ. ಬಟ್ ಯಾರೆಲ್ಲ ನನ್ನ ಇಷ್ಟಪಟ್ಟು ವೀಡಿಯೋಸ್ನ ಡೈಲಿ ವಾಚ್ ಮಾಡ್ತೀರಾ ಅವರಿಗೋಸ್ಕರ ಆದರೂ ನಾನು ಖಂಡಿತವಾಗಿಯೂ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ತುಂಬ ಲಾಂಗ್ ವಿಡಿಯೋ ಅಂತಂದರೆ ಸ್ವಲ್ಪ ನನಗೆ ಕಮ್ಮಿ ಆಗುತ್ತೆ, ಸಾರಿ ಕಷ್ಟ ಆಗುತ್ತೆ ಅಪ್ಲೋಡ್ ಮಾಡೋದಕ್ಕೆ ಅಂದ್ಬಿಟ್ಟು ಅಟ್ಲೀಸ್ಟ್ ಒಂದು 15 to 20 minutes ಒಳಗಡೆ ವೀಡಿಯೋನ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಡ್ಕೊತಾ ಇದ್ದೀನಿ. ಅದಕ್ಕಾಗಿ ಜಾಸ್ತಿ ಕ್ಲಿಪ್ಸ್ನ ಆ್ಯಡ್ ಮಾಡ್ತಾ ಇಲ್ಲ ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ ಸಿಸ್ಟರ್ಸ್ ಫ್ರೆಂಡ್ಸ್. ಮತ್ತು ಡೈಲಿ ವೀಡಿಯೋನ ಹಾಕ್ತೀನಿ ನೋಡಿ. ಗ್ರೀನ್ ಚಟ್ನಿ ರೆಡಿ ಇದೆ, ಮತ್ತು ಮೊಟ್ಟೆ ಕೂಡ ಫ್ರೈ ಮಾಡಿ ಇಟ್ಬಿಟ್ಟೆ. ನೆಕ್ಸ್ಟ್ ಮುದ್ದೆ ತೊಳಸ್ಕೊತಿದ್ದೀನಿ. ಫಸ್ಟು ಮುದ್ದೆ ಬೆಂದಾದ್ಮೇಲೆ ಹಸಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡ್ತೀನಿ. ಮತ್ತು ಮಿಕ್ಸ್ ಮಾಡಿದಾದ್ಮೇಲೆ ಚೆನ್ನಾಗಿ ಬೆಂದ್ಕೊಬಿಡ್ತೈತೆ. ಅದಾದ್ಮೇಲೆ ನಾವು ಇಳಿಸ್ಕೊಂಡು ಇನ್ನೊಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಇಟ್ಟು ಬೇಯಿಸ್ಕೊಂಡ್ರೆ ಮುದ್ದೆ ಚೆನ್ನಾಗಿ ಬೇಯುತ್ತೆ, ಮತ್ತು ಎಲ್ಲೂ ಕೂಡ ಕೈಗೆ ಅಂಟ್ಕೊಳ್ಳೋದಿಲ್ಲ. ಹಾಗಾಗಿ ಎರಡೆರಡು ಸರಿ ಈ ಥರ ಮಾಡ್ತೀನಿ. ಗ್ಯಾಸ್ ಮೇಲೆ ಇಟ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ತೀನಿ. ಅದಾದ್ಮೇಲೆ ಕೆಳಗಡೆ ಇಳಿಸ್ಕೊಂಡು ಗಟ್ಟಿಗೆ ಒಂದು ಗೋಡೆಗೆ ಒರೆಸ್ಕೊಂಡು ಚೆನ್ನಾಗಿ ನಾತಿದ್ರೆ ಎಲ್ಲೂ ಕೂಡ ಹಸಿಟ್ಟು ಒಂಚೂರು ಗಟ್ಟಿ ಗಟ್ಟಿಯಾಗಿ ಏನೂ ಸಿಗಲ್ಲ ಅನ್ನೋ ಕಾರಣಕ್ಕೆ ಈ ಥರ ಮಾಡ್ತೀನಿ. ನೆಕ್ಸ್ಟು ಮುದ್ದೆನೆಲ್ಲನೂ ತೊಳಸ್ಬಿಟ್ಟು ಇಟ್ಟಿದ್ದೀನಿ ಬೇಯಕ್ಕೆ. ಅಷ್ಟರಲ್ಲಿ ನಾನು ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡ್ಕೊಬಿಡೋಣ ಅಂದ್ಕೊಂಡಿದ್ದೆ. ಆಮೇಲೆ ಇದು ಅಂದರೆ ಏನು ಈರುಳ್ಳಿ ಬೆಳ್ಳುಳ್ಳಿ ಅಂತೆ ಎಲ್ಲ ಬಿಡಿಸ್ಕೊಂಡಿದ್ನಲ್ವ ಅಡುಗೆ ಮಾಡೋಕ್ಕೆ ಅಂದ್ಬಿಟ್ಟು ಫಾಸ್ಟ್ ಫಾಸ್ಟಾಗಿ, ಹಂಗಾಗಿ ಎಲ್ಲ ಹಂಗೆ ಬಿದ್ದಿದ್ದು. ನನಗೆ ಅಡುಗೆ ಮಾಡ್ತಾ ಮಾಡ್ತಾ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋದು ನಂಗೆ ಖುಷಿ ಫ್ರೆಂಡ್ಸ್. ಹಂಗಾಗಿ ಯಾವಾಗ ಹಿಂಗೆ ಮಾಡೋದು, ನಾನು ಅಡುಗೆ ಮನೆ ಗಲೀಜಿಟ್ಟು ಮಲಗೋದೇ ಇಲ್ಲ, ನಂಗೆ ಆಗೋದು ಇಲ್ಲ. ಸೊ ಹಾಗಾಗಿ ಅಡುಗೆ ಮಾಡ್ತಾ ಮಾಡ್ತಾನೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಬಿಟ್ಟೆ. ಮುದ್ದೆ ಬೇಯೋಷ್ಟ್ರಲ್ಲಿ ಒಂದು 5 ನಿಮಿಷ ಬೇಯೋಕ್ಕಿಡ್ತೀವಲ್ಲ, ಹಾಗಾಗಿ ಏನೇನೆಲ್ಲ ಕಸ ಇತ್ತು ಅದನ್ನೆಲ್ಲ ಕೂಡ ಹಂಗೆ ಇಟ್ಕೊಬಿಟ್ಟು ಕ್ಲೀನ್ ಮಾಡ್ಕೊತಿದ್ದೀನಿ. ನೆಗೆಟಿವ್ ಕಮೆಂಟ್ಸ್ ನನ್ನ ಚಾನಲಲ್ಲಿ ತುಂಬ ಕಮ್ಮಿ ಫ್ರೆಂಡ್ಸ್, ನಿಮ್ಗೆ ಗೊತ್ತಿರಂಗೆ ತುಂಬ ಕಮ್ಮಿ. ಅಂದರೆ ಮಾಡಲಿ ಯಾರಾದರೂ ಅಂತ ಹೇಳ್ತಾ ಇಲ್ಲ, ಕಮ್ಮಿ ಅಂತಂದರೆ ಸ್ವಲ್ಪ ಕಮ್ಮಿನೇ. ಅಂದರೆ ಒಂದು ಒಬ್ಬರೋ ಇಬ್ಬರು ಮಾಡ್ತಾರೆ ಕೆಲವೊಬ್ರು, ಅದರಲ್ಲೂ ಒಬ್ಬರು ನಿಮಗೆ ಗೊತ್ತಿರೋ ತುಂಬ ಜನಕ್ಕೆ ನೋಡಿರ್ತಾರೆ ಕಮೆಂಟ್ಸಲ್ಲಿ ಕೋತಿ ಅಂತೆ ಹಂಗೆ ಹಿಂಗೆ ಅನ್ಕೊಂಡು ಮಾಡ್ತಿರ್ತಾರೆ. ನನ್ನ ಪ್ರಕಾರ ಏನಂತಂದರೆ, ಇಷ್ಟು ದಿನ ನಾನು ಅನ್ಕೊಂಡಿದ್ದೆ ಅವ್ರು ಈ ಕೋತಿನ ಓಡ್ಬಿಟ್ರೆ ಬೇರೇನು ಬರಲ್ಲ ಅಂದ್ಬಿಟ್ಟು. ಮೊನ್ನೆ ಒಂದು ವೀಡಿಯೋಗೆ ಓವರ್ ಆ್ಯಕ್ಟಿಂಗ್ ಅಂತ ಮೆಸೇಜ್ ಮಾಡಿದ್ದಾರೆ. ಓವರ್ ಆ್ಯಕ್ಟಿಂಗ್ ಅಂತ ಹೇಳೋದಕ್ಕೆ ನಾನು ಅಲ್ಲಿ ಏನು ಮಾತಾಡಿಲ್ಲ, because of voice over ಕೊಟ್ಟಿದ್ದೀನಿ. ಆ ವಿಡಿಯೋದಲ್ಲಿ ನಾನು ಏನು ಮುಖ ಕೂಡ ತೋರಿಸಿಲ್ಲ. ಏನಕ್ಕೆ ಆ ಥರ ಅಂದ್ರೆ ನನಗೆ ಗೊತ್ತಾಗಿಲ್ಲ. ನನಗೂ ನಮ್ಮ ಯಜಮಾನ್ರಿಗೆ ಇಬ್ರಿಗೂ ನಗು ಬಂತು, ಏನಪ್ಪ ಹಿಂಗೆ ಹೇಳ್ತಾರೆ ಅಂತ ಅಂದ್ಬಿಟ್ಟು. ಬಟ್ ನಾನು ನೆಗೆಟಿವ್ ಕಮೆಂಟ್ಸ್ನ ತುಂಬ ಪಾಸಿಟಿವ್ ಆಗಿ ತೊಗೊತೀನಿ. ಎಷ್ಟೇ ಜನ ಡಿಮೋಟಿವೇಶನ್ ಮಾಡೋಕ್ಕೆ ಬಂದ್ರು ನಾನು ಡಿಮೋಟಿವೇಟ್ ಆಗೋಕ್ಕೆ ಸಾಧ್ಯನೇ ಇಲ್ಲ. Because ಇದು ಯಾರಾದರೂ ಮೋಟಿವೇಟ್ ಮಾಡಿ ನೀವು ಯೂಟ್ಯೂಬ್ ಮಾಡಿದ್ರೆ ನಾವು ಡಿಮೋಟಿವೇಟ್ ಆಗ್ತಿದೆ ಬೇರೆಯವರಿಂದ. ಬಟ್ ನನಗೆ ಇಲ್ಲಿ ಯಾರು ಹೇಳ್ಕೊಟ್ಟಿಲ್ಲ, ನನ್ನ ಇಷ್ಟ ಪ್ರಕಾರ ನಾನು ಮಾಡ್ತಿರೋ ಕಾರಣ ಇದರಲ್ಲಿ ನೆಗೆಟಿವ್ ಪಾಸಿಟಿವ್ ಎಲ್ಲನೂ ಇರುತ್ತೆ ಸೋಷಿಯಲ್ ಮೀಡಿಯಾ ಅಂತಂದರೆ. ಅದನ್ನೆಲ್ಲ ಕೂಡ ದಾಟಿ ಹೋಗೋದೆಲ್ಲ ಇತ್ತೀಚೆಗೆ ಕಲ್ತ್ಕೊಬಿಟ್ಟಿದ್ದೀನಿ. ಹಾಗಾಗಿ ಯಾರೂ ಮತ್ತೆ ಅಂತ ಟ್ರೈ ಮಾಡೋಕೆ ಹೋಗ್ಬೇಡಿ. ನೆಗೆಟಿವ್ ಕಮೆಂಟ್ಸ್ ಮಾಡಿದ್ರೆ ನಾನು don't care, ನಾನು ಕೇರೇ ಮಾಡೋಕೆ ಹೋಗೋದಿಲ್ಲ. ಮಾಡಿ ನನಗೂ ಚೆನ್ನಾಗಿ ವ್ಯೂಸ್ ಬರುತ್ತೆ, ನನಗೂ ಕಮೆಂಟ್ಸ್ ಎಲ್ಲ ಬಂದರೆ ನನಗೂ ಖುಷಿನೇ. ಸೊ ಏನೋ ಒಂದು ಮಾಡಿ ಒಟ್ಟಿನಲ್ಲಿ ಕಮೆಂಟ್ ಹಾಕಿ. ನೆಕ್ಸ್ಟು ಅಡುಗೆ ಮನೆ ಹಂಗಂಗೆ ಕ್ಲೀನ್ ಮಾಡ್ಕೊಬಿಟ್ಟು ಆದಮೇಲೆ ಮುದ್ದೆನೂ ಚೆನ್ನಾಗಿ ಬೆಂದಿತ್ತು. ಹಾಗಾಗಿ ಎಲ್ಲ ಇಳಿಸ್ಕೊಂಡು ಮುದ್ದೆ ತೊಳಸ್ಕೊತಿದ್ದೀನಿ ಫ್ರೆಂಡ್ಸ್. ಇದು ನೀವು ನೋಡ್ತಿರ್ಬೋದು, ಏನಿದು ಭವಾನಿ ಬೇರೆ ಬೇರೆ ಆ್ಯಂಗಲಲ್ಲೆಲ್ಲ ಇಟ್ಟು ವೀಡಿಯೋಗಳು ಮಾಡ್ತಿದ್ದಲ್ಲ ಅಂದ್ಬಿಟ್ಟು. ಈ ಟ್ರೈಪೋಡು ರಿಪೇರಿ ಆಗಿಬಿಟ್ಟಿದೆ, ನಿಮಗೆ ಗೊತ್ತು, ಒಡೆದೋಗಿದೆ ಅಂದ್ಬಿಟ್ಟು. ಹೊಸ ಟ್ರೈಪೋಡ್ ತಗೊಳಕ್ಕೆ ದುಡ್ಡಿಲ್ಲ ಫ್ರೆಂಡ್ಸ್, ಹಂಗಾಗಿ ತಗೊಂಡೇ ಇಲ್ಲ.
ಏನು ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಹಂಗೇನೆ ಮ್ಯಾನೇಜ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ಆ ಬಾಕ್ಸ್ ಮೇಲೆ ಅಂತೆ, ಆ ಸೆಲ್ಫ್ ಮೇಲೆ ಅಂತೆ, ಹಂಗೆ ಹಿಂಗೆ ಇಟ್ಕೊಂಡು ವೀಡಿಯೋಗಳು ಮಾಡ್ತಾ ಇದ್ದೀನಿ. ಬಟ್ not bad friends, ಚೆನ್ನಾಗೇ ಬಂದಿದೆ. ಈ ಆ್ಯಂಗಲು ಒಂಥರ ಚೆನ್ನಾಗೇ ಇದೆ. ಸೊ ಹಂಗಾಗಿ ಮುದ್ದೆ ತಳ್ಸ್ಕೊತಿದ್ದೀನಿ ಫ್ರೆಂಡ್ಸ್. ಕರೆಕ್ಟಾಗಿ ಒಂದೂವರೆ ಮುದ್ದೆ ಮಾಡೋಣ ಅಂದ್ಕೊಂಡೆ, ಕರೆಕ್ಟಾಗಿ ಒಂದೂವರೆ ಮುದ್ದೆನೇ ಆಗಿತ್ತು. ಚಟ್ನಿಗೆ ಒಂದೇ ಒಂದು ಫಾಲ್ಟ್ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅದು ನಾ ವೀಡಿಯೋ ಮಾಡಿಲ್ಲ ನಾನು. ಏನಾಗಿತ್ತು ಅಂತಂದರೆ ಹುಣಸೆಹಣ್ಣು ಹಾಕೋದು ಮರ್ತೋಗಿದ್ದೀನಿ. ನೆಕ್ಸ್ಟು ಖಾರ ಕಮ್ಮಿ ಆಗಿಬಿಟ್ಟಿದೆ. ಎರಡೆರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೆ, ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ ಅಂತಂದ್ಬಿಟ್ಟು ಆಮೇಲೆ 9:30ಲಿ ಹೋಗ್ಬಿಟ್ಟು ಪಕ್ಕದ ಮನೇಲಿ ಒಣಮೆಣ್ಸಿನ್ಕಾಯಿ ಇತ್ತಂತೆ, ಹಸಿಮೆಣ್ಸಿನ್ಕಾಯಿ ಕೂಡ ಇರಲಿಲ್ಲ ಅವ್ರ ಮನೇಲೂ. ಸರಿ ಅಂದ್ಬಿಟ್ಟು ಒಣಮೆಣ್ಸಿನ್ಕಾಯಿ ತಗೊಬಂದು ಅದಕ್ಕೆ ಹುಣಸೆಹಣ್ಣು ಮತ್ತು ಹಸಿಮೆಣ್ಸಿನ್ಕಾಯಿ ಎರಡೂ ಹಾಕಿ ರುಬ್ಬಿದ ಮೇಲೇ ಚಟ್ನಿ ಚೆನ್ನಾಗಿದ್ದು. ಕಲರ್ ಚೆನ್ನಾಗಿತ್ತು ಅಷ್ಟೇ, ಬಟ್ ಚಟ್ನಿ ಚೆನ್ನಾಗಿರ್ಲಿಲ್ಲ. ಅದಾದ್ಮೇಲೆ 9:30 ಆಗ್ಬಿಟ್ಟಿತ್ತ, ನನಗೆ ಮೂಡ್ ಆಫ್ ಆಗಿದ್ದ ಕಾರಣ ನಾನು ಅದನ್ನೇನು ವೀಡಿಯೋನೇ ಮಾಡ್ಕೊಳಕ್ ಹೋಗಿಲ್ಲ. ಬಟ್ ಚಟ್ನಿ ಈ ಥರ ಫಾಲ್ಟ್ ಆಗಿತ್ತು. ಹುಣಸೆಹಣ್ಣು ಉಪ್ಪು ಹುಳಿ ಇರಬೇಕು ಫಸ್ಟು ಚಟ್ನಿಗೆ, ಅದನ್ನೇ ಮಿಸ್ ಮಾಡಿಬಿಟ್ಟಿದ್ದೀನಿ. ಏನು ಮಾಡೋದು ಅಂತ ಅಂದ್ಬಿಟ್ಟು ಸರಿ ಓಕೆ ಅಂದ್ಬಿಟ್ಟು ಹಾಕಿ ರುಬ್ಬಿ ಚಟ್ನಿ ರೆಡಿ ಮಾಡಿ ಇಟ್ಬಿಟ್ಟು ಅದಾದಮೇಲೆ ಈ ಕಡೆ ಎಲ್ಲ ಪಾತ್ರೆಗಳೆಲ್ಲ ವಾಶ್ ಮಾಡೋಣ ಅಂದ್ಕೊಂಡು ಬಂದಿದ್ದೀನಿ. ಅಡುಗೆ ಕೆಲಸ ಪೂರ್ತಿ ಮುಗ್ದಿತ್ತು. ನಮ್ಮ ಮನೆಯವ್ರು ಇನ್ನೂ ಕೂಡ ಬಂದಿರಲಿಲ್ಲ. ಮಿಡ್ಲಲ್ಲಿ ಒಂದ್ಸರಿ ಬಂದಿದ್ರು ಫ್ರೆಂಡ್ಸ್ ಅವರು, ಒಂದು 8 ಗಂಟೆ ಟೈಮ್ ಬಂದಿದ್ರು. ಅದನ್ನ ವ್ಲಾಗ್ ಮಾಡಿ, ಬಟ್ ಬಂದ್ಬಿಟ್ಟು ಮತ್ತೆ ಅದ ಬಾಡಿಗೆ ಬಂತು ಅರ್ಜೆಂಟಾಗಿ ಅಂದ್ಬಿಟ್ಟು ಮತ್ತೆ ಹೋಗಿ ಅವ್ರು 10 ಗಂಟೆಗೆ ಬಂದರು. ಇನ್ನೇನು ಕೆಲಸ ಸರಿ, ನನ್ನ ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಪಾತ್ರೆಗಳೆಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಅಡುಗೆ ಮನೆಯೆಲ್ಲ ಕ್ಲೀನಾಗಿ ಗುಡಿಸ್ಬಿಟ್ಟು ಒರೆಸಿ ಫುಲ್ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ನಂಗೆ ಒಂದು ಒಳ್ಳೆ ಅವಕಾಶ ಸಿಕ್ಬಿಡ್ತು ಫ್ರೆಂಡ್ಸ್. ಹಂಗಾಗಿ ಎಲ್ಲನೂ ವಾಶ್ ಮಾಡ್ಕೊತಿದ್ದೀನಿ. ನಾನು ನೈಟ್ ಟೈಮೇ ಈ ನಡುವೆ ವಾಶ್ ಮಾಡೋದು ತುಂಬ ಕಲ್ತಿದ್ದೀನಿ. ಏನಕ್ಕೆ ಅಂತಂದರೆ ನಾನು ಅವತ್ತೊಂದು ವೀಡಿಯೋದಲ್ಲಿ ಹೇಳಿರ್ತೀನಿ ನಿಮಗೆ, ಇನ್ಮೇಲೆ ನಾನು ಡೈಲಿ ನೈಟ್ ಪಾತ್ರೆಗಳು ವಾಶ್ ಮಾಡಿಬಿಟ್ಟೆ ಮಲಗೋದು ಅಂದ್ಬಿಟ್ಟು. ಸೊ ಅದೇ ಕಂಟಿನ್ಯೂ ಆಗ್ತಿದೆ, ಅದೊಂದು ಖುಷಿ ಫ್ರೆಂಡ್ಸ್. ಎಷ್ಟೇ ನಿದ್ದೆ ಬಂದ್ರೂ ಎಷ್ಟೇ ಟಯರ್ಡ್ ಆದ್ರೂ ವಾಶ್ ಮಾಡಿ ಇಟ್ಕೊಳ್ಳೋಣ ಅಂತ ಅನ್ಸುತ್ತೆ. ಫೋನ್ ನೋಡ್ಬೇಕಾದ್ರೆ ನಮ್ಗೆ ಯಾವ ಕಷ್ಟನೂ ಗೊತ್ತಾಗಲ್ಲ, ಕೆಲಸ ಮಾಡ್ಬೇಕಾದಾಗ ಮಾತ್ರ ಕಷ್ಟ ಅಂತ ಅನ್ಸುತ್ತಲ್ವ. ಅದಕ್ಕೆ ನಮಗೆ ನಾವೇ ಬೈಕೋಬೇಕು ಫಸ್ಟು. ಬೈಕೊಂಬಿಟ್ಟು ಕೆಲಸ ಮಾಡ್ರೆ ಸರಿಯಾಗ್ಬಿಡುತ್ತೆ. ಪಾತ್ರೆಗಳೆಲ್ಲ ವಾಶ್ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡ್ರು ಅವ್ರು ಬಂದಿರಲಿಲ್ಲ, ಯಾಕಂದರೆ ಅಷ್ಟು ಲೇಟಾಗಿ ಬಂದಿದ್ರು. ಬಟ್ಟೆಗಳೆಲ್ಲ ತಗೊಂಡೋಗಿ ಹಾಗೆ ಎತ್ತಿಟ್ಬಿಟ್ಟಿದ್ದೆ. ಸರಿ ಅದನ್ನಾದ್ರೂ ಮಡ್ಚೋಣ ಅಂದ್ಬಿಟ್ಟು ತಗೊಬಂದು ಇಟ್ಕೊಂಡು ಬಟ್ಟೆಗಳೆಲ್ಲ ಮಡ್ಸ್ತಾ ಇದ್ದೀನಿ. ಇವ್ರದಂತೂ ಬಟ್ಟೆಗಳು ಜಾಸ್ತಿ ಇತ್ತು ಫ್ರೆಂಡ್ಸ್, ಎಲ್ಲ ಆರ್ಬಿಟ್ಟಿತ್ತು ಸುಮಾರು, ಆದರೆ ಎಲ್ಲ ಫುಲ್ ಡ್ರೈ ಆಗಿಬಿಟ್ಟಿತ್ತು ಚೆನ್ನಾಗಿರೇನೆ. ಸ್ವಲ್ಪ ಬೆಚ್ಚಗೆ ಬರಲಿ ಅಂದ್ಕೊಂಡೆ, ಬಿಸಿಲಿಲ್ವಾ, ಎಕ್ಸ್ಪೆಕ್ಟ್ ಮಾಡೋಕ್ಕೂ ಆಗಲ್ಲ ಬಿಸಿಲನ್ನ ಇವಾಗೆಲ್ಲ ನಾವು. ಹಂಗಾಗಿ ಆರಿರೋದನ್ನೆಲ್ಲ ಎತ್ತಿಡ್ತಿದ್ದೆ. ಒಂದೇ ಒಂದು ಪ್ಯಾಂಟ್ ಆರಿರಲಿಲ್ಲ, ಅದು ತುಂಬ ಗಟ್ಟಿ, ತುಂಬ ಕಾಟನ್ ಇದೆ ಮತ್ತು ಮಂದ ಫ್ರೆಂಡ್ಸ್ ಆ ಬಟ್ಟೆ. ಅದಕ್ಕಾಗಿ ಅದನ್ನ ಎತ್ಬಿಟ್ಟು ಮತ್ತೆ ಅಲ್ಲಿ ಚೇರ್ ಮೇಲೆ ಒಣಗಾಕಿದ್ದೀನಿ. ನೆಕ್ಸ್ಟ್ ಡೇ ಇತ್ತು, ಅದನ್ನು ಕೂಡ ಮಡ್ಚಿಟ್ಬಿಟ್ಟಿದ್ದೆ. ಇಲ್ಲೊಂದು ಮುಕ್ಕಾಲು ಬಟ್ಟೆಗಳಿದಾವೆ, ಇನ್ನೂ ಕಾಲು ಬಟ್ಟೆಗಳೇನಾಗಿದೆ ಅಂತಂದ್ರೆ ಮಧ್ಯಾಹ್ನನೇ ಮಡ್ಚಿಟ್ಬಿಟ್ಟೆ. ತೆಳುವಾಗಿರೋದೆಲ್ಲ ಬೇಗ ಹಾರ್ಕೊಬಿಡುತ್ತಲ್ಲ, ಹಾಗಾಗಿ ಅದನ್ನೆಲ್ಲನೂ ಬೇಗನೆ ಮಡ್ಚಿಟ್ಬಿಟ್ಟಿದ್ದೆ. ಸೊ ಕೆಲಸ ಎಲ್ಲ ಆಗಿ ಎಲ್ಲ ಬಟ್ಟೆಗಳು ಮಡ್ಚಿ ಎತ್ತಿಟ್ಟೆ. ಕಬರ್ಡಲ್ಲಿ ಎತ್ತಿಡ್ಬೇಕಾದ್ರೆ ಅವ್ರು ಬಂದು ವಿಂಡೋ ಅಂತೀನಿ, ಕಿಟಕಿನ ತಟ್ಟಿದ್ರು. ಸೊ ಅವಾಗ ಬಂದು ನಾನು ಏನೋ ಬಂದು ಬಾಗಿಲು ಓಪನ್ ಮಾಡಿದ್ದೀನಿ ಅನ್ಸುತ್ತೆ. ಇವಾಗ ಅವ್ರು ಬಂದಿದ್ದಾರೆ, ನೋಡ್ತೀನಿ ಅವ್ರನ್ನೂ. ಇವಾಗ ಫೈನಲ್ ಲುಕ್ ತೋರಿಸಿದ್ದೀನಿ ನಮ್ಮ ಅಡುಗೆ ಮನೆ ಎಷ್ಟು ಕ್ಲೀನಾಗಿದೆ ಅಂದ್ಬಿಟ್ಟು ನೋಡಿ ಫ್ರೆಂಡ್ಸ್. ಪಾತ್ರೆಗಳೆಲ್ಲ ತೊಳೆದು ಜೋಡಿಸಿದ್ದೀನಿ. ಪುದೀನ ಇದೆ ಸ್ವಲ್ಪ ಸ್ವಲ್ಪ ಇದೆ, ಅದನ್ನು ಕೂಡ ಇಟ್ಟಿದ್ದೀನಿ, ಅದು ಕೂಡ ಗ್ರೀನ್ ಕಲರ್ ಆಗೇ ಇದೆ. ಸೊ ನಮ್ಮ ಅಡುಗೆ ಮನೆ ಪೂರ್ತಿ ಕ್ಲೀನಾಗಿ ಇವಾಗ ಈ ಥರ ಇರುವಂಥದ್ದು. ಇವ್ರು ಏನು ಮಾಡ್ತಿದ್ದಾರೆ ಅಂತ ನೋಡಿ ಇವಾಗ.
ಹೈ,
Hello.
How are you?
I am fine, you?
Not fine.
Why?
Stomach pain.
Where is your stomach? This is stomach. Who are telling you that?
ಏಯ್ ಹೋಗು, ಫೋನಲ್ಲಿ ಹೋಗೋ.
Okay, ಇಲ್ಲಿಗೆ ವ್ಲಾಗ್ನ ಮುಗಿಸ್ಕೊತಿದ್ದೀನಿ ಅಂತ ಹೇಳು. ಇಲ್ಲ ಇಲ್ಲ, ಅಡುಗೆ ಮಾಡಬೇಕು ಫ್ರೆಂಡ್ಸ್.
ನಾಳೆ.
ಊಟ ಮಾಡಿದ್ದೀವಲ್ಲ, ಅದನ್ನು ನಾನು ನಿಮ್ಮ ತಟ್ಟೆಗೆ ಹಾಕಿ ತೋರಿಸ್ಬೇಕು. ಸೊ ಗ್ರೀನ್ ಚಟ್ನಿ ಮತ್ತು ಇಲ್ಲಿ ಪುದೀನ ರೈಸು, ಇದು ಗ್ರೀನ್ ರೈಸು, ಮುದ್ದೆ ಸ್ವಲ್ಪ ಮುದ್ದೆ ಕಲರ್ ಇದೆ ಫ್ರೆಂಡ್ಸ್ ಇದೊಂದೇ. ಆಮೇಲೆ ಗ್ರೀನು ಎಗ್ ಫ್ರೈ. ಸೊ ಇಷ್ಟು ರೆಡಿ ಇದೆ. ಇದನ್ನು ಊಟದ ತಟ್ಟೆಗೆ ಹಾಕೊಂಡು ತೋರಿಸ್ತೀನಿ, ಇಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂದ್ಬಿಟ್ಟು. ತಟ್ಟೆಯಲ್ಲಿ ಹಾಕಿ ಊಟ ನೋಡ್ತಿದ್ರೆ ಬಾಯಲ್ಲಿ ನೀರು ಸೋರ್ತಿತ್ತು ಫ್ರೆಂಡ್ಸ್ ನನಗೆ, ಅಷ್ಟು ಸಖತ್ತಾಗಿತ್ತು. ನಮ್ಮನೆಯವರಂತೂ ಕ್ರಿಯೇಟಿವ್ ಎಲ್ಲ ವೀಡಿಯೋ ಮಾಡ್ತಿದ್ರು. ನಾನು ಇದ್ಕೊಂಡು ಏ ಬಾಯಲ್ಲಿ ನೀರು ಸೋರ್ತಿತ್ತು ಐತಪ್ಪ ಸಮಯ ಸಾಕು ಅಂತ ಇದ್ದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ವಿಡಿಯೋ ಅದಕ್ಕೆ ಟೇಕ್ ಕೇರ್ ಆ್ಯಂಡ್ ಬಾಯ್.